ಚಳಿಗಚ್ಚಿ.
ನಾಟಕ ಆಡ್ತವ್ಳ ಕಡೆ ಎದ್ದವಳೆ, ಕಣ್ ಪಿಳಿ ಪಿಳಿ. ನಾನು ಅದೇ ಅನ್ಕೊಂಡೆ. ನಾನು ನಮಗೆ ಪ್ರಾಂಕ್ ಮಾಡ್ಬಿಟ್ಲು, ನಾವು ಪ್ರಾಂಕ್ ಮಾಡಕ್ ಹೋಗಿದ್ವಿ.
ಹಾಗೆ ಕಿತಾಪತಿ ಮಾಡ್ಕೊಂಡು ಬೆಳಗ್ಗೆ ಎದ್ದು ನಾವು ಶಿವಮೊಗ್ಗ ಹೊರಟಾಯಿತು. ಶಿವಮೊಗ್ಗ ಯಾಕೆ ಹೊರಟಿದ್ದೀವಿ ಅಂತಂದರೆ ಮೂವಿ ನೋಡೋಣ ಅಂತ ಹೊರಟಿದ್ವಿ. ಶ್ರೀಯ ನಮ್ಮನ್ನು ಬೆಳಗ್ಗೆ ಪ್ರ್ಯಾಂಕ್ ಮಾಡಿದ್ರಿಂದ ಇವಾಗ ನಾವು ಅವಳಿಗೊಂದು ಪ್ರ್ಯಾಂಕ್ ಮಾಡಿದ್ವಿ. ನೀನು ಹಂಗೆ ಒಳಗಡೆ ಹೋದರೆ ನಿನ್ನನ್ನು ಪೊಲೀಸ್ ಹಿಡಿತಾರೆ, ಚೆಕ್ ಮಾಡಿಸ್ಕೊಳ್ದಲ್ಲೇ ಹೋದರೆ ಅಂತ ಹೇಳ್ಬಿಟ್ಟು. ಇನ್ನು ಮೂವಿ ನೋಡೋದಕ್ಕೆ ತುಂಬ ಹೊತ್ತಿದ್ದಿದ್ರಿಂದ ಇವರಿಗೂ ಹೊಟ್ಟೆ ಹಸುವು, ಶ್ರೀಯಂಗೂ ಹೊಟ್ಟೆ ಹಸುವು ಅಂತ ಹೇಳಿದ್ರಿಂದ ಲೈಟಾಗಿ ಏನಾದ್ರು ತಿನ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಡೊಮಿನೋಸಿಗೆ ಬಂದ್ವಿ. ಡೊಮಿನೋಸಲ್ಲಿ ಪಿಜ್ಜಾ ಮತ್ತು ಚಿಕನ್ ಬೈಟ್ಸ್ ಮತ್ತು ಚಾಕೊಲಾ ಕೇಕ್ ಎಲ್ಲ ಆರ್ಡರ್ ಮಾಡಿಕೊಂಡು ಚೆನ್ನಾಗಿ ತಿಂದ್ವಿ. ಅಷ್ಟರಲ್ಲಿ ನಮ್ಮ ಶ್ರೀಯ ಫ್ಯಾಮಿಲಿಯವರೊಬ್ಬರು ಬಂದುಬಿಟ್ಟು ಫೋಟೋಸ್ ತೆಗೆಸ್ಕೊಂಡ್ರು. ಅದು ಸಿಕ್ಸ್ ಮಂತ್ ಬೇಬಿ ಜೊತೆ ಸಖತ್ ಖುಷಿ ಆಯಿತು. ಆಮೇಲೆ ಹಾಗೆ ಮೂವಿ ಹತ್ರ ಹೋದ್ವಿ. ಅಲ್ಲೂ ಕೂಡ ತುಂಬ ಜನ ಫೋಟೋಸ್ ತೆಗೆಸ್ಕೊಂಡ್ರು, ಸಖತ್ ಖುಷಿ ಆಯಿತು. ಅಲ್ಲಿ ಸ್ಟಾಫಿಂದ ಹಿಡಿದ್ಬಿಟ್ಟು ಎಲ್ಲರೂ ಕೂಡ ಫೋಟೋ ತೆಗೆಸ್ಕೊಂಡ್ರು. ನಿಮಗೆಲ್ರಿಗೂ ತುಂಬ ತುಂಬ ತುಂಬಾ thanks. ನಾವು ಯಾವ ಮೂವಿಗೆ ಹೋಗಿದ್ವಿ ಅನ್ನೋದನ್ನ ಕರೆಕ್ಟಾಗಿ ಕಮೆಂಟ್ ಮಾಡಿ. ಆ್ಯಂಡ್ ಶ್ರೀಯಂಗೂ ಒಂದು ಸೀಟ್ ಬುಕ್ ಮಾಡಿದ್ವಿ. ಸೊ ಅವಳು ಆರಾಮಾಗಿ ಕೂತ್ಕೊಂಡು ಮೂವಿ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಕದಮ, ಹೇಗಿದೆ ಮೂವಿ?
ಚೆನ್ನಾಗಿದೆ.
ಹಾಗೆ ಮೂವಿ ಮುಗಿಸ್ಕೊಂಡು ಶ್ರೀಯನ್ನ ಸ್ವಲ್ಪ ಅಲ್ಲಿ ಇದ್ದಿತ್ತು ಏರಿಯಾದಲ್ಲಿ ಚೆನ್ನಾಗಿ ಆಟಾಡಿಸಿ, ಅಲ್ಲಿ ಅಲ್ಲೂ ಕೂಡ ನಮ್ಮ ಸಬ್ಸ್ಕ್ರೈಬರ್ಸು, ನಮ್ಮ ಫ್ಯಾಮಿಲಿ, ಶ್ರೀಯ ಫ್ಯಾಮಿಲಿಯವರೆಲ್ಲರೂ ಸಿಕ್ಕಿದ್ರು. ಸೊ ತುಂಬಾ ಖುಷಿ ಆಯಿತು. ಶ್ರೀಯಾ ಅಂತೂ ತುಂಬ ಎಂಜಾಯ್ ಮಾಡಿದ್ಲು. ಅಲ್ಲಿದ್ದ ಸ್ಟಾಫ್ಸ್ ಪ್ರತಿಯೊಬ್ಬರು ಅಷ್ಟೇ ಶ್ರೀಯನ್ ಕಂಡಿಡಿದ್ರು, ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಸ್ಪೆಷಲಿ ಇವರಂತೂ ತುಂಬ ಆಸೆ ಮಾಡಿದ್ರು. ಟಿಲ್ ನಾವು ಅಲ್ಲಿಂದ ಹೊರಗಡೆ ಬರೋವರೆಗೂ ಅವ್ರು ನಮ್ಮ ಜೊತೆನೇ ಇದ್ದರು. Thank you so much. And Shriya ಜೊತೆ ಶ್ರೀಯಾ ಅಪ್ಪನೂ ಚೆಂದ ಎಂಜಾಯ್ ಮಾಡಿದರು. ಹೆಡ್ಡೇಕ್ ಇತ್ತು ಅವ್ರಿಗೆ, ಸ್ಟಿಲ್ ಅದರಲ್ಲೂ ಎಂಜಾಯ್ ಮಾಡಿದರು. ಅವ್ರ ಫೇವ್ರೆಟ್ ಕಾರ್ ರೇಸ್ ಗೇಮ್ನ ಇಬ್ಬರು ಅಪ್ಪ ಮಗಳು ಕುತ್ಕೊಂಡು ಇಬ್ಬರು ಚೆಂದ ಎಂಜಾಯ್ ಮಾಡಿದರು. ಆ್ಯಂಡ್ then ಅವಳು ಅಲ್ಲಿದ್ದಿದ್ದು ಕೆಲವೊಂದು ಆಟಗಳಲ್ಲೂ ಕೂಡ ಆಟ ಆಡಿದ್ಲು. ಮಕ್ಕಳನ್ನ ಹೊರಗಡೆ ಕರ್ಕೊಂಡೋಗೋದೇ ಎಂಜಾಯ್ ಮಾಡೋದಕ್ಕೆ ಅಲ್ವಾ. ಮಗಳಂತೂ ತುಂಬ ಎಂಜಾಯ್ ಮಾಡಿದ್ಲು. ನೀವು ಅಷ್ಟೇ ಫ್ಯಾಮಿಲಿಗೋಸ್ಕರ ಟೈಮ್ ಕೊಟ್ಟು ಹೊರಗಡೆ ಕರ್ಕೊಂಡೋಗಿ ಹೊರಗಡೆ ಮಕ್ಕಳನ್ನ ಆಟ ಆಡಿಸಿ, ಅವರು ತುಂಬ ಆ್ಯಕ್ಟಿವ್ ಆಗಿರ್ತಾರೆ.
ಹೊಡಿ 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 ಹೊಡಿ.
ಶ್ರೇಯಾ ಅಂತೂ ಅಲ್ಲಿದ್ದಿದ್ದು ಪ್ರತಿಯೊಂದು ಗೇಮ್ನೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ಲು. ನಮಗೂ ಸಖತ್ ಖುಷಿ ಆಯಿತು ಕರ್ಕೊಂಡು ಹೋಗೋದೇ ಯಾವಾಗಲೂ ಒಂದ್ಸಲ. ಅದರಲ್ಲೂ ನನ್ನ ಮಗಳಂತೂ ತುಂಬ ಎಂಜಾಯ್ ಮಾಡ್ಕೊಂಡು ಆಟ ಆಡಿದ್ಲು. ಅಲ್ಲಿಂದ ಹೊರಗಡೆ ಬರಲಿಕ್ಕೆ ಕೇಳಲಿಲ್ಲ, ತುಂಬ ಹಠ ಹಿಡಿದ್ಬಿಟ್ಲು. ಮತ್ತೇನು ಮಾಡೋದು, ವಿಧಿ ಇಲ್ಲ, ಮನೆಗೆ ಬರಲೇಬೇಕಾಗಿತ್ತು. ಸೊ ನಾವು ಮಾರ್ನಿಂಗ್ ಲೆವೆನ್ ಓ ಕ್ಲಾಕ್ ಅನ್ನಂಗೆ ಹೊರಟಿದ್ವಿ. ಸಂಜೆ ನಾವು ಮನೆ ರೀಚ್ ಆಗೋಷ್ಟರೊಳಗಡೆ ಸೆವೆನ್ ಥರ್ಟಿ ಆಗೋಗ್ಬಿಟ್ಟಿತ್ತು. ಸೊ ಯಾ ಫ್ಯಾಮಿಲಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ because ನಿಮಗೆ ಗೊತ್ತು ಅಲ್ಲಿ ತುಂಬ ಅಂದರೆ ತುಂಬ ಸೌಂಡ್ ಇತ್ತು. ಸೊ ಹಾಗಾಗ್ಬಿಟ್ಟು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಪ್ರೀತಿ ಕೊಟ್ಬಿಟ್ಟು ಹೋಗಿ ಆಯಿತಾ. Thank you so much family, bye.